ನಬಾರ್ಡ್ ಇಪ್ಪತ್ನಾಲ್ಕು ಯೋಜನೆಯಡಿ ನಿರ್ಮಾಣಗೊಂಡಿರುವ ಕಾಲೇಜು ಕೊಠಡಿಗಳ ಉದ್ಘಾಟನಾ ಸಮಾರಂಭ ತಾಲೂಕಿನ ದುದ್ದ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆಯಿತು. ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಕಾಲೇಜು ಕೊಠಡಿಗಳನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಒಂದು ಕೋಟಿ ವೆಚ್ಚದಲ್ಲಿ ಅಂದಿನ ಶಾಸಕರಾದ ಸಿಎಸ್ ಪುಟ್ಟರಾಜು ಅವರ ಕಾಲದಲ್ಲಿ ಪ್ರಾರಂಭಿಸಿದ ಕಾಲೇಜು ಕೊಠಡಿಗಳನ್ನು ಇಂದು ಪೂರ್ಣಗೊಳಿಸಿ ಉದ್ಘಾಟನೆ ಮಾಡಲಾಗ್ತಾ ಇದೆ ಎಂದರು. ವಿದ್ಯಾರ್ಥಿಗಳು ಯಾರಿಗೂ ಕಡಿಮೆ ಇಲ್ಲ ಅನ್ನೋದನ್ನು ನಿರೂಪಿಸಬೇಕು. ಎಲ್ಲರಿಗಿಂತ ಚೆನ್ನಾಗಿ ಯೋಚನೆ ಮಾಡುವ ಶಕ್ತಿ ನಿಮಗೆ ಇದೆ. ಮುಂದೆ ಏನಾಗಬೇಕು ಎಂಬ ಕನಸು ನಿಮ್ಮ ಮನಸ್ಸಿನಲ್ಲಿ ಬಂದರೆ ದೊಡ್ಡವರಾಗಿ ಬೆಳೆಯುವ ನಿಟ್ಟಿನಲ್ಲಿ ಸಾಧನೆ ಮಾಡಿ ಸಾಧಿಸಿ ಅಂತ ಸಲಹೆ ನೀಡಿದರು. ವಿದ್ಯಾರ್ಥಿಗಳು ಓದಿನ ಜೊತೆ ಕುತೂಹಲ ಬೆಳೆಸಿಕೊಳ್ಳಿ. ಎಷ್ಟೇ ಸಮಸ್ಯೆಗಳಿದ್ರೂ ಮನಸ್ಸಿನಲ್ಲಿ ಏನನ್ಸುತ್ತೆ ಅದರ ಸಾಧನೆ ಸಾಧಿಸುವ ನಿಟ್ಟಿನಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳು ಶ್ರೇಷ್ಠ ಶಿಕ್ಷಣ ಪಡೆಯಿರಿ ಎಂದರು.
ಕಾಲೇಜ್ ಏನು ಬಿಲ್ಡಿಂಗ್ ಅನ್ನ ಅದು ನಾನು ಇಂಜಿನಿಯರ್ಗೆ ಹೇಳೋದೇನಂದ್ರೆ, ಇದಾಗಲೇ ಸುಮಾರು ಕಿಟಕಿಗಳೆಲ್ಲ ಒಡೆದೋಗಿದೆ, ಇದನ್ನೆಲ್ಲ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡಿ, ಆಮೇಲೆ ಕಿಟಕಿ ಹಾಕ್ಸ್ಬೇಕು ಅಂತ ಹೇಳಿದ್ರು. ಆಮೇಲೆ ಸುಮ್ಮನೆ ಸೋರೋದಾಗೋದು ಬೇಡಿ, ಅದು ಯಾವ ಥರ ಮಾಡಬೇಕು ಅನ್ನೋದನ್ನ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡಿ. ಮಕ್ಕಳುಗಳಿಗೆ ಹೇಳೋದಷ್ಟೇ, ಫಸ್ಟ್ ಆಫ್ ಆಲ್ ನೀವು ಯಾರಿಗೂ ಯಾರಿಗಿಂತ ಕಮ್ಮಿ ಇಲ್ಲ ಅನ್ನೋದನ್ನ ಫಸ್ಟ್ ನೀವು please believe in yourself. Please believe that I can achieve anything that I want. ಯಾವ್ದು ಯಾರಲ್ಲೂ ಅಂದ್ರೆ ನಾನು ಯಾರಿಗಿಂತಾನೂ ಕಮ್ಮಿ ಇಲ್ಲ, ನಾನು ಎಲ್ಲರಿಗಿಂತ ಚೆನ್ನಾಗಿ ಮಾಡೋದ್ ಮಾಡ್ತೀನಿ, ನನಗೆ ಆ ಶಕ್ತಿ ಇದೆ ಅನ್ನೋದು ಬಿಲೀಫ್ ಫಸ್ಟ್ ಅಲ್ಲಿಂದ ಶುರುವಾಯ್ತದೆ. ನಾನು ಏನ್ ಬೇಗ ನಾನು I A S ಆಫೀಸರ್ನು ಆಗ್ಬೋದು, ನಾನು ನಾಸಾ ಆಸ್ಟ್ರೋನಾಟ್ ಆಗ್ಬೋದು ಅಂತ ನಿಮ್ಮ ಮನಸ್ಸಲ್ಲಿ ಬಂದ್ರೆ ಅಲ್ಲಿಂದ ಪ್ಲಾನಿಂಗ್ ಸ್ಟಾರ್ಟ್ಸ್. ಏನು ನಾನು ಏನ್ ಮಾಡ್ಬೇಕು, ಏನೇನ್ ಮಾಡ್ಬೇಕು ಅಂತ. ಅದನ್ನ ನಾನು ನಿಮ್ಗೆ ಕೇಳ್ಕೊಳ್ಳೋದು ಇಷ್ಟೇ, ದಯವಿಟ್ಟು ಅದನ್ನ ಡ್ರೀಮ್ ಬಿಗ್. ಅಂದ್ರೆ ನಿಮ್ಗೆ ಆಸ್ ಎಷ್ಟು ದೊಡ್ಡದಾಗಿ ನೀವು ಡ್ರೀಮ್ ಮಾಡ್ತೀರೋ ಅಷ್ಟು ನಿಮ್ಗೆ ಒಳ್ಳೇದು. ಅದನ್ನ ಆ ನಿಟ್ಟಿನಲ್ಲಿ ನೀವುಗಳು ಆ, ಏನನ್ನು ಸ್ಟಾಪ್ ಮಾಡಿಸ್ಬೇಡಿ. ನೀವು ನಿಮ್ಮ ಮನಸ್ಸಲ್ಲಿ ಏನ್ ಬಂದ್ರು, ಡೌಟ್ಸ್ ಇದ್ರು ನೀವು ಸ್ಟಾಪ್ ಮಾಡ್ಬೇಡಿ, ಕೀಪ್ ಮೂವಿಂಗ್ ಫಾರ್ವರ್ಡ್. ಅದನ್ನಂತೂ ನಾನು ಹೇಳಕ್ ಇಷ್ಟಪಡ್ತೀನಿ. ಅದಾದ ನಂತರ ಈಗ ನಿಮ್ಗೆ ಗೊತ್ತಿರೋಂಗೆ ಇಲ್ಲಿ ಎಲ್ಲಾರು ನಾನು ಇದು ನೀನ್ ಇದಾಗು, ನಾನು ಅದಾಗು ಅಂತ ಎಲ್ಲ ಎಲ್ಲರ ಮನೆಯಲ್ಲೂ ಒತ್ತಡ ಇದ್ದೇ ಇರ್ತದೆ. ಬಟ್ I would say ನಿಮ್ಗೆ ನಿಮ್ಗೆ ಏನು ನಿಮ್ಮ ಮನ್ಸಲ್ಲಿ ಏನ್ ಅನ್ಸ್ತದೆ, ನಿಮ್ಗೆ ಏನ್ ಖುಷಿ ಕೊಡ್ತದೆ, ಪ್ಲೀಸ್ ಫಾಲೋ your heart. ಅದನ್ನ ದಯವಿಟ್ಟು ಮಾಡಿ. ಅವಾಗ ಅದನ್ನ ಅದನ್ನ ಮಾಡಿದ್ರೆ ನೀವು ದೊಡ್ಡವರಾದ್ಮೇಲೆ ನೀವು ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೆ ನಿಮ್ಗೆ ಬೇಜಾರಾಗಿಲ್ಲ, ಖುಷಿ ಖುಷಿಯಿಂದ ಕೆಲ್ಸಕ್ಕೆ ಹೋಗ್ತೀರಿ. ಯಾಕೆಂದ್ರೆ ನಿಮ್ಗೆ ಇಷ್ಟವಾದಂತ ಹುದ್ದೆಯಲ್ಲಿ ನೀವು ಇರ್ತೀರಿ. ಸೊ ಅವಾಗ ಕೆಲಸ ಅನ್ಸಲ್ಲ, ಇದು ನನಗೆ ಈಸಿ ಅನ್ನೋ ಅನ್ನಿಸ್ತದೆ. ಅದನ್ನ ದಯವಿಟ್ಟು ಅದನ್ನ ಮಾಡಿ. ಅದಾದ ನಂತರ ಆ, ಯಾವತ್ತೂ ಕಲಿಯೋದು ನಿಲ್ಲಿಸ್ಬೇಡಿ. ಆ, ಎಷ್ಟು ದೊಡ್ಡವರಾಗಿದ್ರು, ಎಷ್ಟು ಇದಾದ್ರೂ, ಆ, ಏನೇ ನಿಮ್ಗೆ ಸಬ್ಜೆಕ್ಟ್ ಇರ್ಬೋದು. ಯಾವತ್ತೂ ಯಾವಾಗಲೂ ನಿಮಗೆ ಅದು ಅನುಕೂಲ ಅನುಕೂಲ ಆಗುತ್ತೆ. ಏನಿದ್ರು ಒಂದು ಪುಸ್ತಕ ತಗೊಳ್ಳಿ, ಓದ್ಕೊಳ್ಳಿ, ಅಥವಾ ಏನಿದ್ರು ಅದ್ರ ಬಗ್ಗೆ ಕ್ಯೂರಿಯಾಸಿಟಿಯಿಂದ ಪ್ರಶ್ನೆಗಳನ್ನ ಕೇಳಿ, ಯಾಕೆ, ಏನು, ಎತ್ತ, ಹಿಂಗೆ ಯಾಕೆ, ಹಿಂಗೆ ಯಾಕೆ ಇಲ್ಲ ಅಂತ. ಸೊ ಆ ಥರನ ಆ ಥರ ಒಂದು ಕ್ಯೂರಿಯಾಸಿಟಿನ ಬೆಳೆಸ್ಕೊಳ್ಳಿ. ಆ, ಅಂದ್ರೆ ಯಾವಾಗಲೂ ಏನು ಕಲಿಯೋ ವಿಷಯದಲ್ಲಿ ಸೇಯಿಂಗ್ ಇದೆ, "Stay hungry, stay foolish" ಅಂತ. So be always hungry to learn more. Think that I don't know this. ಅಂದ್ರೆ ಸ್ಟೇ ಫೂಲಿಶ್ ಅಂದ್ರೆ ನನಗೆ ಗೊತ್ತಿಲ್ಲ ಇದು, ನಾನು ಕಲ್ತ್ಕೊಳ್ಬೇಕು, ನಾನು ಏನ್ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ. ಬಿ ಆಲ್ವೇಸ್ ಏನು ಒಂದು ಮಗು ಯಾವ ಥರ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇರುತ್ತೆ, ಅದೇ ರೀತಿ ನೀವುಗಳು ಕ್ಯೂರಿಯಾಸಿಟಿಯಿಂದ ಏನೇ ವಿಷಯ ಇರಲಿ, ಈ ವಿಷಯ ಆ ವಿಷಯ ಅಂತಲ್ಲ, ಆಮ್, ಆ, ಬರೀ ನೀವು ಓದೋದಕ್ಕೆ ಒಂದೇ ಅಂತಲ್ಲ, ಮಿಕ್ಕಿದ ಎಲ್ಲ ವಿಷಯಗಳಲ್ಲೂ ನೀವು ದಯವಿಟ್ಟು ಕ್ಯೂರಿಯಾಸಿಟಿನ ಬೆಳೆಸ್ಕೊಂಡು ಕಲ್ತ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ believe in yourself. ಎಲ್ಲ ಅದಕ್ಕಿಂತ ಮೇಲಾಗಿ ಯಾವಾಗಲೂ ಖುಷಿ ಖುಷಿಯಿಂದ ಇರಿ. ಯಾವ ಒಂದು ಪಾಸಿಟಿವ್ ಆಟಿಟ್ಯೂಡ್. ಏನಾದರೂ ಸಮಸ್ಯೆ ಇದೆ, there is always a solution for every problem.
ಪ್ರಾಂಶುಪಾಲರಾದ ಟಿ ವೀಣಾ ಮಾತನಾಡಿ, ದುದ್ದ ಪದವಿ ಪೂರ್ವ ಕಾಲೇಜಿನಲ್ಲಿ ಮುನ್ನೂರ ಇಪ್ಪತ್ತು ಮಂದಿ ವಿದ್ಯಾರ್ಥಿಗಳು ಕಾಲೇಜು ವಿಭಾಗದಲ್ಲಿ ವ್ಯಾಸಂಗ ಮಾಡ್ತಾ ಇದ್ದು, ಪ್ರೌಢಶಾಲಾ ವಿಭಾಗದಲ್ಲಿ ನೂರ ಮೂವತ್ತು ಮಂದಿ ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಿದ್ದಾರೆ ಅಂತ ಹೇಳಿದರು. ದುದ್ದ ಪದವಿ ಪೂರ್ವ ಕಾಲೇಜಿನಲ್ಲಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕ್ರೀಡಾ ಹಾಗೂ ಸಾಂಸ್ಕೃತಿಕವಾಗಿ ವಿದ್ಯಾರ್ಥಿಗಳು ಸಾಧನೆ ಮಾಡಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ಎಂಬತ್ತೊಂದು ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಿದ್ದು, ಸಿಇಟಿ ಹಾಗೂ ನೀಟ್ ತರಬೇತಿಯನ್ನು ಆನ್ಲೈನ್ನಲ್ಲಿ ವಿದ್ಯಾರ್ಥಿಗಳು ಪಡೆಯುತ್ತಿದ್ದು, ಕಾಲೇಜಿಗೆ ಅಗತ್ಯವಾಗಿ ಸ್ಮಾರ್ಟ್ ತರಗತಿ ನಿರ್ಮಿಸಿಕೊಡಬೇಕು ಅಂತ ಶಾಸಕರಲ್ಲಿ ಮನವಿ ಮಾಡಿದರು.
ಪ್ರೌಢಶಾಲಾ ವಿಭಾಗದಲ್ಲಿ ನೂರ ಮೂವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇದ್ದು, ಪ್ರತಿ ವರ್ಷವೂ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮತ್ತಿನ್ನಿತರ ಎಲ್ಲ ಸಾಂಸ್ಕೃತಿಕ, ಕ್ರೀಡಾ ಎಲ್ಲ ಕ್ಷೇತ್ರದಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಸಾಧನೆಯನ್ನ ಮಾಡ್ತಾ ಇರುವಂತಹದ್ದು ಹೆಮ್ಮೆಯ ವಿಷಯ. ಅದೇ ರೀತಿ ಇಲ್ಲಿ ಉತ್ತಮ ಶೈಕ್ಷಣಿಕ ವಾತಾವರಣ ಕೂಡ ಇದೆ. ಪ್ರತಿ ವರ್ಷವೂ ಉತ್ತಮ ಫಲಿತಾಂಶ ಮಂಡ್ಯ ಜಿ- ತಾಲೂಕಿನಲ್ಲಿ ನಮ್ಮ ಕಾಲೇಜಿನದ್ದೇ ಆಗ್ತಾ ಇರುವಂತಹದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಈ ಬಾರಿ ವಿಜ್ಞಾನ ವಿಭಾಗದಲ್ಲಿ ಈಗಾಗಲೇ ಎಂಬತ್ತೊಂದು ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇದ್ದು, ಈ ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದಂತಹ C E T, NEET, J E E mains ಮೊದಲಾದಂತಹ ತರಬೇತಿಯನ್ನ ಆನ್ಲೈನ್ನಲ್ಲಿ ನೇರವಾಗಿ ಕಲ್- ಸರ್ಕಾರವೇ ಸಲ್ಲಿಸ್ತಾ ಇರೋದ್ರಿಂದ ಅದಕ್ಕೆ ಅಗತ್ಯವಿರುವಂತಹ ಒಂದು ಸ್ಮಾರ್ಟ್ ತರಗತಿಗಳನ್ನ ನಿರ್ಮಿಸಿಕೊಡ್ಬೇಕು ಅಂತ ಹೇಳಿ ನಾನು ಪಾಶ್ ಮಾನ್ಯ ಶಾಸಕರಲ್ಲಿ ಕೇಳ್ಕೊಳ್ತೀನಿ.
ಸರ್, ಅದು ಬಹಳ ಸಂತೋಷಕರವಾದಂಥ ವಿಷಯ.
ದುದ್ದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಿಡಿಸಿ ಉಪಾಧ್ಯಕ್ಷ ಡಿಎಸ್ ಪ್ರಶೀಲ್ ಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಚಂದ್ರ, ಉಪಪ್ರಾಂಶುಪಾಲ ಬಸವರಾಜು, ಲೋಕೋಪಯೋಗಿ ಇಲಾಖೆ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಸತೀಶ್, ಸಹಾಯಕ ಎಂಜಿನಿಯರ್ ನಾಗೇಶ್ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಏಕೆಂದ್ರೆ ಈಗ ನೀರಿನ ಸಮಸ್ಯೆ ಆಗಿರ್ಬೋದು, ಶೌಚಾಲಯದ ಸಮಸ್ಯೆ ಇರ್ಬೋದು, ಮತ್ತೆ ಸ್ವಚ್ಛತೆ ಇರ್ಬೋದು ಸರ್. ಈಗ ಮಾಡಬೇಕು ಅಂದ್ರೆ ಆ ಕೈನಲ್ಲಿ ಕಳಿಸಿ ಇಲ್ಲಿ ಅವ್ರ ಕೈನಲ್ಲಿ ಏನಾಗುತ್ತೆ ಅವ್ರು ನಿಂತ್ಕೊಂಡು ಆ ಕೆಲಸನ ನಿರ್ವಹಣೆ ಮಾಡ್ತಾರೆ ನೋಡಿ ನಮ್ಮ ಕಾಲೇಜ್.